ಎಲ್ಲರಿಗೂ ನಮಸ್ಕಾರ, ಅಮಿತಾಸ್ ಕಿಚನ್ಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ತೊಂಡೆಕಾಯಿಂದ ಒಂದು ಅತ್ಯದ್ಭುತವಾದ ಒಂದು ರೆಸಿಪಿಯನ್ನು ಮಾಡುವ. ಈ ಮೊದಲು ನೀವು ತಿಂದಿರದಂಥ ರೆಸಿಪಿ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನಿಗೆ ಹೋಗುವ, ರೆಸಿಪಿ ನೋಡಿಕೊಂಡು ಬರುವ.
ಇಲ್ಲಿ ನಾನು ಅರ್ಧ ಕೆ ಜಿಯಷ್ಟು ತೊಂಡೆಕಾಯಿಯನ್ನು ತಗೊಂಡಿದ್ದೇನೆ, ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನಿದನ್ನು ನಾವು ತೊಟ್ಟು ಎರಡು ಸೈಡನ್ನು ಕೂಡ ಕಟ್ ಮಾಡಿ ಇಟ್ಕೊಳ್ಳುವ. ಇಲ್ಲಿ ತೊಂಡೆಕಾಯಿಯನ್ನು ತೊಟ್ಟೆಲ್ಲ ಕಟ್ ಮಾಡಿ ಇಟ್ಕೊಂಡಾಯಿತು. ಇನ್ನು ನಾವಿದನ್ನು ಇವಾಗ ತೊಂಡೆಕಾಯಿಯನ್ನು ನಾಲ್ಕು ಭಾಗವಾಗಿ ಮಾಡಿಕೊಳ್ಳುವ. ಇದೀಗ ತೊಟ್ಟಿನ ಸೈಡು, ತೊಟ್ಟಿನ ಸೈಡ್ ಕಟ್ ಮಾಡಿಕೊಳ್ಳೋದು ಬೇಡ, ಇನ್ನೊಂದು ಸೈಡಿಂದ ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಹೀಗೆ ಪೂರ್ತಿ ಕಟ್ ಮಾಡೋದು ಬೇಡ, ಒಂದು ಸ್ವಲ್ಪ ಕಟ್ ಮಾಡಿದರೆ ಆಯಿತು. ನೋಡಿ, ಹೀಗೆ ನಾಲ್ಕು ಭಾಗವಾಗಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಮಾಡಿಕೊಂಡ್ರೆ ಆಯಿತು. ಕಟ್ಟಾಗಲಿಲ್ಲ, ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ, ಇಷ್ಟೇ, ಪೂರ್ತಿ ಇಲ್ಲ, ಒಂದು ಸ್ವಲ್ಪ ಬಿಡಬೇಕು. ನೋಡಿ, ಈ ರೀತಿ ಎಲ್ಲ ಕಟ್ ಮಾಡಿ ಇಟ್ಟುಕೊಳ್ಳುವ. ಫಸ್ಟಿಗೆ ಉದ್ದದ ತೊಂಡೆಕಾಯಿ ಆದರೆ ಉಂಟಲ್ಲ, ಒಳ್ಳೇದಾಗ್ತದೆ ಇದು. ಹಾಗೆ ಮತ್ತೆ ಸ್ವಲ್ಪ ಎಳೆದೇ ತೊಂಡೆಕಾಯಿ ತಗೊಳ್ಳಿ. ನೋಡಿ, ತೊಂಡೆಕಾಯಿನೆಲ್ಲ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಕೆಲವು ಜಾಸ್ತಿ ಹಣ್ಣಾಗಿದೆ, ಕೆಲವು ಎಳೆದಿದೆ. ಎಳೆದಾದ ತೊಂಡೆಕಾಯಿಯನ್ನೇ ನೀವು ತಗೊಳ್ಳಿ. ಬನ್ನಿ, ಇದನ್ನು ನಾವು ಇನ್ನು ಏನು ಮಾಡೋದು ಅಂತ ತೋರಿಸ್ತಾ ಇದ್ದೇನೆ.
ಇಲ್ಲಿ ಮಸಾಲೆ ಸಾಮಗ್ರಿಯನ್ನೆಲ್ಲ ಜೋಡಿಸಿ ಇಟ್ಟುಕೊಂಡಿದ್ದೇನೆ. ಇದನ್ನೀಗ ನಾವು ಫ್ರೈ ಮಾಡಿಕೊಳ್ಬೇಕು. ಇವಾಗ ಇಲ್ಲಿ ಒಂದು ಬಾಣಲೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಕೊಬ್ಬರಿ ಎಣ್ಣೆಯನ್ನು ಹಾಕಿಕೊಳ್ಳುವ. ಯಾವುದೇ ಕುಕ್ಕಿಂಗ್ ಆಯಿಲ್ ಆಗ್ತದೆ. ನಾನಿಲ್ಲಿ ಒಂದು ಸ್ಪೂನ್ನಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕಿದ್ದೇನೆ. ಈಗ ಅದಕ್ಕೆ ಒಂದು ಏಳು ಬ್ಯಾಡಗಿ ಮೆಣಸನ್ನು ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಫ್ರೈ ಮಾಡುವ. ಬ್ಯಾಡಗಿ ಮೆಣಸು ಒಂದು ನಿಮಿಷ ನಾನಿಲ್ಲಿ ಫ್ರೈ ಮಾಡಿಕೊಂಡಿದ್ದೇನೆ. ಆನಂತರ ಅದಕ್ಕೆ ಈಗ ಒಂದು ಟೀ ಸ್ಪೂನಷ್ಟು ಉದ್ದಿನಬೇಳೆಯನ್ನು ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಫ್ರೈ ಮಾಡುವ. ಅದರ ಜೊತೆಯಲ್ಲೇ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೇನೆ. ಒಂದು ಎರಡು ಟೀ ಸ್ಪೂನಷ್ಟು ಧನಿಯಾ ಕೊತ್ತಂಬರಿಯನ್ನು ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡುವ. ಈಗೊಂದು ಆರು ಎಸಳು ಜಜ್ಜಿದ ಬೆಳ್ಳುಳ್ಳಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಫ್ರೈ ಮಾಡುವ. ಇಲ್ಲಿ ಇವಾಗ ಉದ್ದಿನಬೇಳೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬಂತು. ಆ ಹೊತ್ತಿಗೆ ಈಗ ಇಲ್ಲಿ ನಾನು ಎರಡು ಈರುಳ್ಳಿಯನ್ನು ತಗೊಂಡಿದ್ದೇನೆ. ಹೀಗೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದನ್ನೀಗ ಹಾಕ್ತಾ ಇದ್ದೇನೆ. ದೊಡ್ಡ ದೊಡ್ಡ ಸೈಜಿದು ಎರಡು ಈರುಳ್ಳಿಯನ್ನು ಹಾಕಿಕೊಂಡ್ರೆ ಆಯಿತು. ಅದನ್ನು ಕೂಡ ಇನ್ನೂ ಚೆನ್ನಾಗಿ ಒಮ್ಮೆ ಫ್ರೈ ಮಾಡಿಕೊಳ್ಳುವ. ಈ ಸಪ್ರೇಟಾಗಿ ಹುರ್ಕೊಳ್ಬೋದು, ಮೆಣಸನ್ನು ಬೇರೆ ಹುರ್ಕೊಳ್ಬೋದು, ಈರುಳ್ಳಿ ಬೆಳ್ಳುಳ್ಳಿಯನ್ನು ಜೊತೆಯಲ್ಲಿ ಹಾಕಿ ಹುರ್ಕೊಳ್ಬೋದು. ಹಾಗೆ ಉಳಿದಂಥ ಬೆಳ್ಳು ಉಳಿದಂಥ ಕೊತ್ತಂಬರಿ ಮತ್ತು ಜೀರಿಗೆ ಉದ್ದಿನಬೇಳೆ ಅದನ್ನೆಲ್ಲ ಬೇರೆ ಬೇರೆಯಾಗಿ ಹುರ್ ಹುರ್ಕೊಳ್ಬೋದು. ಹೀಗೆ ಕೂಡ ಹುರ್ಕೊಳ್ಬೋದು. ಇವಾಗ ನೋಡಿ, ಈರುಳ್ಳಿ ಕೂಡ ಕೆಂಪಗಾಗಬೇಕು. ಹಾಗೆ ಬೆಳ್ಳು ಇಲ್ಲಿ ನೋಡಿ ಈರುಳ್ಳಿ ಕೆಂಪಗಾಗ್ತಾ ಬಂತು. ಹಾಗೆ ಉದ್ದಿನಬೇಳೆ ಕೂಡ ಅಷ್ಟೇ ಕೆಂಪಗಾಗ್ತಾ ಬಂತು. ಈ ಹೊತ್ತಿಗೆ ನಾನಿಲ್ಲಿ ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಇಷ್ಟಾದರೆ ಸಾಕು. ಹಾಗೆ ಈ ಬಾಣಲೆಯಲ್ಲಿ ಒಂದು ಸ್ವಲ್ಪ ಹೊತ್ತು ಹೀಗೆ ಹುರ್ಕೊಳ್ಳುವ. ಈ ಬಾಣಲೆಯ ಬಿಸಿಯಲ್ಲಿ ಒಂದು ಸ್ವಲ್ಪ ಫ್ರೈ ಆಗ್ತದೆ ನೋಡಿ.
ಈರುಳ್ಳಿ ಕೂಡ ಕೆಂಪಗಾಗಬೇಕು, ಆ ರೀತಿ ಫ್ರೈ ಮಾಡಿದರೆ ಆಯಿತು. ಇವಾಗ ಇಲ್ಲಿ ಹುರಿದಂಥ ಮಸಾಲೆಯನ್ನೆಲ್ಲ ಈ ಪ್ಲೇಟಿಗೆ ಹಾಕಿಕೊಳ್ಳುವ. ಮಸಾಲೆ ತಣ್ಣಗಾಗಬೇಕು. ಪೂರ್ತಿ ತಣ್ಣಗಾದ ನಂತರ ನಾವು ಇದನ್ನು ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಹಾಗೆ ಇಲ್ಲಿ ಒಂದು ಸಣ್ಣ ತುಂಡು ಹುಳಿಯನ್ನು ಕೂಡ ಹಾಕಿಕೊಂಡಿದ್ದೇನೆ ನೋಡಿ. ಸಣ್ಣ ತುಂಡು ಹುಳಿ ಸಾಕು. ಸ್ವಲ್ಪ ತೊಂಡೆಕಾಯಿ ಜಾಸ್ತಿ ಬೆಳೆದಿದ್ರೆ ಉಂಟಲ್ಲ, ಸ್ವಲ್ಪ ಹುಳಿ ಅಂಶ ಜಾಸ್ತಿ ಇರ್ತದೆ ತೊಂಡೆಕಾಯಲ್ಲಿ. ಹಾಗಾಗಿ ಹದವಾಗಿ ಹುಳಿಯನ್ನು ಹಾಕಿಕೊಂಡ್ರೆ ಆಯಿತು. ಇನ್ನು ಮಸಾಲೆ ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡುವ. ಇಲ್ಲಿ ಇವಾಗ ಇಲ್ಲಿಗ ಮಸಾಲೆ ಹುರಿದ ಕಡಾಯಿಯನ್ನೇ ಸ್ಟವ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೀಗ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು. ಯಾವುದೇ ಕುಕ್ಕಿಂಗ್ ಆಯಿಲ್ ಆಗ್ತದೆ, ನಾವು ಹೆಚ್ಚಾಗಿ ಕೊಬ್ಬರಿ ಎಣ್ಣೆಯನ್ನು ಉಪಯೋಗಿಸೋದು. ಹಾಗೆ ಕೊಬ್ಬರಿ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಎಣ್ಣೆ ಚೆನ್ನಾಗಿ ಕಾಯಿಲಿ. ಇವಾಗ ಇಲ್ಲಿ ಎಣ್ಣೆ ಚೆನ್ನಾಗಿ ಬಿಸಿ ಆಗಿದೆ. ಈಗ ಅದಕ್ಕೆ ನಾವು ಕಟ್ ಮಾಡಿ ಇಟ್ಟುಕೊಂಡಂಥ ತೊಂಡೆಕಾಯಿಯನ್ನು ಇದಕ್ಕೆ ಸೇರಿಸಿಕೊಳ್ಳುವ. ತೊಂಡೆಕಾಯಿ ತೊಳೆದಲ್ಲ ಆದ ನಂತರ ಚೆನ್ನಾಗಿ ಬಟ್ಟೆಯಲ್ಲಿ ನೀರನ್ನು ಒರೆಸಿಕೊಂಡ್ರೂ ಆಗ್ತದೆ, ಇಲ್ಲದಿದ್ದರೆ ಒಂದು ಸ್ವಲ್ಪ ಹೊತ್ತು ಹಾಗೆ ಡ್ರೈ ಆಗಲಿಕ್ಕೆ ಬಿಡಿ. ಡ್ರೈ ಆದ ನಂತರ ಕಟ್ ಮಾಡಿಕೊಳ್ಳಿ. ಕಟ್ ಮಾಡಿ ಇಟ್ಕೊಂಡ ನಂತರ ಈ ಎಣ್ಣೆಗೆ ಹಾಕಿದರೆ ಇದು ತುಂಬ ನೀರು ಇದ್ದರೆ ಉಂಟಲ್ಲ, ಈ ಒಗ್ಗರಣೆಗೆ ಹಾಕುವಾಗ ಉಂಟಲ್ಲ, ತುಂಬ ಚಟಪಟ ಚಟಪಟ ಅಂತ ರಟ್ಟಿಕೊಂಡಿರ್ತದೆ. ತೊಂಡೆಕಾಯಿ ಡ್ರೈ ಆಗಿ ಇದ್ದರೆ ಏನಾಗೋದಿಲ್ಲ ನೋಡಿ. ಇದು ಇವಾಗ ತೊಂಡೆಕಾಯಿ ಒಂದು ಸ್ವಲ್ಪ ಡ್ರೈ ಆಗಿತ್ತಲ್ಲ, ಹಾಗೆ ಏನಾಗೋದಿಲ್ಲ. ಈ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡುವ ನಾವು ಇದನ್ನು. ಈಗ ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಹೀಗೆ ಬಿಡುವ. ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳುವ. ಇವಾಗ ಇಲ್ಲಿ ಎರಡು ನಿಮಿಷ ನಂತರ ಮುಚ್ಚಳವನ್ನು ತೆಗಿತಿದ್ದೇನೆ. ಮುಚ್ಚಳವನ್ನು ತೆಗೆದು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಅಂದರೆ ಇದು ನಾವೀಗ ಇದನ್ನು ಮುಚ್ಚಳ ಮುಚ್ಚಿ ಬೇಯಿಸಿದ ನಂತರ ಇದನ್ನು ನಾವು ಎರಡು ನಿಮಿಷಕ್ಕೊಮ್ಮೆ ಮುಚ್ಚಳ ತೆಗೆದು ಚೆನ್ನಾಗಿ ಫ್ರೈ ಮಾಡಬೇಕು. ಅಂದರೆ ಎಲ್ಲ ಸೈಡು ಕೂಡ ಚೆನ್ನಾಗಿದು ಫ್ರೈ ಆಗಬೇಕು. ಅದನ್ನು ಕೂಡ ಹೀಗೆ ಮಾಡಿ ಮುಚ್ಚಳ ಮುಚ್ಚುತ್ತಾ ಇದ್ದೇನೆ. ಎರಡು ನಿಮಿಷ ಎರಡು ನಿಮಿಷಕ್ಕೊಮ್ಮೆ ಇದನ್ನು ಮುಚ್ಚಳ ತೆಗೆದು ಆಗಾಗ ಫ್ರೈ ಮಾಡಿಕೊಂಡ್ರೆ. ಇವಾಗ ಇಲ್ಲಿ ನಾವು ಹುರಿದಿಟ್ಟಂಥ ಮಸಾಲೆ ಪೂರ್ತಿ ತಣ್ಣಗಾಗಿದೆ. ಇದನ್ನೀಗ ಮಿಕ್ಸರ್ ಜಾರಿಗೆ ಇದನ್ನೆಲ್ಲ ಹಾಕಿಕೊಳ್ಳುವ. ಮೆಣಸನ್ನು ಎರಡು ಕಟ್ ಮಾಡಿ ಹಾಕುವ. ಹೀಗೆ ಚಿಕ್ಕ ಚಿಕ್ಕ ಕಟ್ ಮಾಡಿ ಹಾಕಿಕೊಳ್ಳುವ. ಅಂದರೆ ಬೇಗ ನಮಗೆ ಇಲ್ಲಿ ಗ್ರೈಂಡ್ ಆಗ್ತದೆ. ಅದರ ಜೊತೆಯಲ್ಲಿ ಹುಳಿಯನ್ನು ಕೂಡ ಹಾಕ್ತಾ ಇದ್ದೇನೆ, ಸ್ವಲ್ಪ ಹುಳಿ, ಹುಣಸೆ ಹುಳಿ. ಹಾಗೆ ಈ ಮಸಾಲೆಯನ್ನೆಲ್ಲ ಇದಕ್ಕೆ ಹಾಕಿಕೊಳ್ಳುವ. ಇದನ್ನು ನೀರು ಹಾಕದೆ ಅಂತೆಯೇ ಡ್ರೈ ಗ್ರೈಂಡ್ ಮಾಡಿಕೊಂಡು ಬರುವ. ಇವಾಗ ನೋಡಿ ಇಲ್ಲಿ ಮಸಾಲೆಯನ್ನೆಲ್ಲ ರುಬ್ಬಿಕೊಂಡಾಯ್ತು. ನೀರು ಹಾಕಲಿಲ್ಲ, ಅಂತೆಯೇ ರುಬ್ಬಿದ್ದೇನೆ. ಮುಚ್ಚಳ ತೆಗೆದು ಒಂದೆರಡು ಮೂರು ಸಲ ಉಂಟಲ್ಲ ಅದನ್ನು ಮಿಕ್ಸರ್ ಎಲ್ಲ ಸೈಡಲ್ಲಿ ಹಿಡ್ಕೊಂಡು ಅದನ್ನೆಲ್ಲ ಸೇರಿಸಿಕೊಂಡು ಸೇರಿಸಿಕೊಂಡು ಗ್ರೈಂಡ್ ಮಾಡಬೇಕು. ಒಮ್ಮೆಗೆ ಇದು ಸಣ್ಣ ಆಗುದು, ಒಮ್ಮೆಗೆ ಇದು ನೈಸ್ ಆಗುದಿಲ್ಲ. ಎಷ್ಟು ನೈಸ್ ಆಗ್ತದೆ ಅಷ್ಟು ನೈಸ್ ಮಾಡಿಕೊಳ್ಳಿ, ತುಂಬ ಜಾಸ್ತಿ ನೈಸ್ ಆಗುದಿಲ್ಲ, ಇಷ್ಟೇ ಆಗುದು. ಹಾಗೆ ನೋಡಿ ಕೊತ್ತಂಬರಿ ಎಲ್ಲ ನಮಗೆ ಅಂದರೆ ಹುಡಿ ಆಗಬೇಕು. ಹಾಗೆ ಎಲ್ಲ ಸೇರಿಸಿಕೊಂಡು ಸೇರಿಸಿಕೊಂಡು ಒಂದೆರಡು ಮೂರು ಸಲ ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಇವಾಗ ಇದನ್ನು ನಾವು ಪಕ್ಕಕ್ಕೆ ಇಟ್ಟುಕೊಳ್ಳುವ.
ಇವಾಗ ಒಂದು ಐದು ನಿಮಿಷ ಆಯಿತು, ಮುಚ್ಚಳ ತೆಗೆದು ತೆಗೆದು ನಾನು ಮಗುಚ್ತಾ ಇದ್ದೆ. ಇವಾಗ ನೋಡಿ ಈ ಸೈಡೆಲ್ಲ ಫ್ರೈ ಆಗಿದೆ ನೋಡಿ. ಇಷ್ಟು ಫ್ರೈ ಆದ ನಂತರ ನಾವೀಗ ಇದಕ್ಕೆ ಉಪ್ಪನ್ನು ಹಾಕಿಕೊಳ್ಳುವ. ಇಲ್ಲಿ ನಾನೊಂದು ಒಂದು ಟೀ ಸ್ಪೂನಷ್ಟು ಉಪ್ಪನ್ನು ಹಾಕಿಕೊಂಡಿದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಹಾಕಿ ಒಮ್ಮೆ ಉಪ್ಪು ಎಲ್ಲ ಕಡೆ ತಾಗಬೇಕು, ಆ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಹೀಗೆ ಎಲ್ಲವನ್ನು ಕೂಡ ಹೀಗೆ ಸೆಟ್ ಮಾಡಿ ಇಟ್ಟು ಮುಚ್ಚಳ ಮುಚ್ಚಿ ಮೀಡಿಯಂ ಫ್ಲೇಮಲ್ಲಿ ಬೇಯಿಸ್ಕೊಳ್ಳುವ. ನೋಡಿ ತೊಂಡೆಕಾಯಿ ಎಲ್ಲ ಬೇಯ್ತಾ ಬಂದಿದೆ, ಪೂರ್ತಿ ಬೇಯಲಿಲ್ಲ ನೋಡಿ, ಪೂರ್ತಿ ಬೇಯಲಿಲ್ಲ. ಇವಾಗ ನಾವು ಒಂದು ಎಂಬತ್ತು ಪರ್ಸೆಂಟ್ ಅಷ್ಟು ಬೆಂದ ನಂತರ ಆ ಹೊತ್ತಿಗೀಗ ರುಬ್ಬಿಟ್ಟುಕೊಂಡಂಥ ಮಸಾಲೆಯನ್ನು ಇದಕ್ಕೆ ಹಾಕಿಕೊಳ್ಳುವ. ಮಸಾಲೆಯನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈ ತೊಂಡೆಕಾಯಿಗೆಲ್ಲ ಬೆರಿಬೇಕು, ಹಾಗೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಳ್ಳಿ. ಚೆನ್ನಾಗಿ ಒಮ್ಮೆ ಬೆರೆಯುವ ಹಾಗೆ ಮಿಕ್ಸ್ ಮಾಡುವ. ಇದಕ್ಕೊಂದು ಕಾಲು ಟೀ ಸ್ಪೂನಷ್ಟು ಅರಶಿನವನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನೀರು ಹಾಕ್ಲಿಕ್ಕಿಲ್ಲ, ಅಂತೆ ಇದನ್ನು ಫ್ರೈ ಮಾಡಿದರೆ ಆಯಿತು. ಮಸಾಲೆ ಹಾಕಿದ ನಂತರ ಒಂದು ಹತ್ತು ನಿಮಿಷ ಫ್ರೈ ಮಾಡಿಕೊಂಡ್ರೆ ಆಯಿತು. ತುಂಬಾನೇ ಅದ್ಭುತವಾದ ಒಂದು ರೆಸಿಪಿ ಅಂತ ಹೇಳ್ಬೋದು ಸ್ನೇಹಿತರೆ. ಯಾವಾಗಲೂ ಒಂದೇ ರೀತಿಯ ರೆಸಿಪಿ ತಿಂದು ತಿಂದು ನಿಮಗೆ ಬೋರ್ ಅನಿಸಿದಾಗ ತೊಂಡೆಕಾಯಿಯನ್ನು ಅಂತಲ್ಲ ಈ ರೀತಿ ಮಾಡಿ. ಕೆಲವೊಂದು ಸ್ವಲ್ಪ ಉಪ್ಪು ಕಡಿಮೆ ಅಂತ ಅನಿಸ್ತಾ ಉಂಟು, ಇಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕ್ತಿದ್ದೇನೆ. ಅಂದರೆ ನಾವು ಮಸಾಲೆಗೆ ಉಪ್ಪು ಹಾಕಲಿಲ್ಲಲ್ಲ, ತೊಂಡೆಕಾಯಿ ಬೇಯುವಾಗ ಹಾಕಿದ್ದಲ್ಲ, ಹಾಗಾಗಿ ಸ್ವಲ್ಪವೇ ಉಪ್ಪು ಹಾಕಿಕೊಂಡ್ರೆ ಸಾಕು. ಕೆಲವೊಂದ್ಸಲ ತೊಂಡೆಕಾಯಿಯಲ್ಲಿ ಜಾಸ್ತಿ ಇದ್ದರೆ ಉಪ್ಪು ಜಾಸ್ತಿ ಆಗ್ಬೋದು. ತೊಂಡೆಕಾಯಿಯ ಟೇಸ್ಟ್ ನೋಡಿ ಉಪ್ಪನ್ನು ಹಾಕಿಕೊಂಡ್ರೆ ಆಯಿತು. ನೋಡಿ ಚೆನ್ನಾಗಿ ಎಣ್ಣೆ ಕೂಡ ಸೈಡಿಂದ ಬಿಡ್ತಾ ಉಂಟು ನೋಡಿ. ಇನ್ನೊಂದು ಸ್ವಲ್ಪ ಹೊತ್ತು ಇದು ಫ್ರೈ ಆಗಲಿ, ಎಲ್ಲವನ್ನು ಕೂಡ ಹೀಗೆ ಸೆಟ್ ಮಾಡಿ ಇಡುವ. ಧನಿಯಾ ಎಲ್ಲ ಮಿಕ್ಸ್ ಆಗಿ ಉಂಟಲ್ಲ, ಒಳ್ಳೆ ಪರಿಮಳ ಕೂಡ ಉಂಟು ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಿಮಗೆ ಅನಿಸ್ಬೋದು, ಒಂದು ರೆಸಿಪಿ ನೋಡುವಾಗಲೇ ಅಂದಾಜಾಗ್ತದಲ್ಲ ಯಾವ ರೀತಿ ಬಂದಿದೆ ಅಂತ ನೋಡಿ. ಇಷ್ಟಾದರೆ ಸಾಕು. ಕೊನೆಗೆ ಇದಕ್ಕೆ ನಾವು ಬೇವು ಸೊಪ್ಪನ್ನು ಹಾಕಿಕೊಳ್ಳುವ. ಕಟ್ ಮಾಡಿ ಬೇವು ಸೊಪ್ಪನ್ನು ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ ಸೂಪರ್ ಆದ ಮಸಾಲ ಫ್ರೈ. ಇದು ನಮಗೆ ಅನ್ನ ಜೊತೆಯೂ ಸೈಡ್ ಡಿಶ್ ಆಗಿ ತುಂಬಾನೇ ಒಳ್ಳೇದಾಗ್ತದೆ. ಹಾಗೆ ನಮಗೆ ಇದು ತಿಂಡಿಗೆ ಕೂಡ ಆಗ್ತದೆ. ಚಪಾತಿ ನಮಗೆ ಇದು ಚಪಾತಿ, ದೋಸೆ, ನೀರು ದೋಸೆಗೆಲ್ಲ ಒಳ್ಳೇದಾಗ್ತದೆ. ಹಾಗೆ ಮಸಾಲೆಯನ್ನೆಲ್ಲ ನಾವು ಇದಕ್ಕೆ ಸೆಟ್ ಮಾಡಿ ಇಡುವ. ಹಾಗೆ ಸಾಕು. ಇವಾಗ ಮುಚ್ಚಳ ಮುಚ್ಚಿ ಸ್ಟವ್ ಆಫ್ ಮಾಡ್ತಾ ಇದ್ದೇನೆ.
ಸ್ನೇಹಿತರೆ ನೋಡಿ, thondekai masala fry ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಲ್ವಾ. ಒಂದು ರೆಸಿಪಿಯನ್ನು ನೋಡುವಾಗಲೇ ನಿಮಗೆ ಅಂದಾಜಾಗ್ಬೋದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸೂಪರ್ ಟೇಸ್ಟ್ ಅಂತೂ ಅದ್ಭುತವಾಗಿದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬ್ರು ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. Thank you ಸ್ನೇಹಿತರೆ.